Hi friends, welcome back to my channel Cookwith Kanchana YouTube ಚಾನಲ್ಗೆ ಸ್ವಾಗತ. ಯಾರಾದರೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬಾಜು ಬರೋ ಬೆಲ್ ಬಟನ್ನ ಒತ್ತಿ. ಇವತ್ತಿನ ರೆಸಿಪಿ ಏನಂದರೆ, ಬೇಸಿಗೆಗಾಲದಲ್ಲಿ ದೇಹಕ್ಕೆ ತಂಪಾಗುವಂಥ ಮಜ್ಜಿಗೆ, ತಂಪು ತಂಪು ಕೂಲಾಗುವಂಥ ಮಜ್ಜಿಗೆ, ಮಸಾಲ ಮಜ್ಜಿಗೆ. ಇದನ್ನು ಹೇಗೆ ಮಾಡೋದು ಮತ್ತು ಸಾಮಗ್ರಿಗಳು ಏನೇನು ಬೇಕು ಅಂತ ನೋಡೋಣ. ಅತಿ ಸರಳವಾಗಿ ಮತ್ತು ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮಾಡ್ಬೋದಂಥ ತಂಪು ತಂಪಾದಂಥ ಪಾನೀಯ ಆಗಿದೆ ಇದು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು, ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಮನೆಯಲ್ಲೇ ಹೆಪ್ಪಾಕಿ ತೊಗೊಂಡಿರೋಂಥ ಮೊಸರು ಇದು. ನೀವು ಯಾವ್ದು ಬೇಕಾದರೂ ತೊಗೋಬೋದು, ಪಾಕೆಟ್ ಮೊಸರು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಐದು ಎಸಳು, ಸ್ವಲ್ಪ ಜೀರಿಗೆ ಮತ್ತು ಉಪ್ಪು ಮತ್ತು ಸ್ವಲ್ಪನೇ ಪುದೀನ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲೊಂದು ಸೀಟನ್ನ ಬಳಸ್ತಾಯಿದ್ದೀನಿ, ಕಟ್ಟಿಗೆ ಸೀಟಿದು. ನಾನು ಕಲ್ಲು ತೊಗೊಂಡಿಲ್ಲ, ಕುಟ್ಟೋಕಲ್ಲು. ಇದ್ರ ಮೇಲೆ ಸ್ವಲ್ಪನೇ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ಉಪ್ಪು, ರುಚಿಗೆ ನೋಡಿಕೊಂಡು ಉಪ್ಪು ಹಾಕೋಬೋದು. ರು ಉಪ್ಪು ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ಜೀರಿಗೆ ಬೇಗನೆ ಸಣ್ಣ ಆಗುತ್ತೆ ಅರಿಯುವಾಗ, ಅದಕ್ಕೋಸ್ಕರ ಜೀರಿಗೆ ಜೊತೆ ಉಪ್ಪು ಹಾಕಿ ಸಣ್ಣಗೆ ಪೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ನೀವು ಬೇಕಾದರೆ ಜೀರಿಗೆನ ಸ್ವಲ್ಪ ಫ್ರೈ ಮಾಡಿ ಕೂಡ ಹಾಕೋಬೋದು. ನೋಡಿ ಈ ಥರ ಸಣ್ಣಗಾಗಬೇಕು. ಮತ್ತು ಸ್ವಲ್ಪ ಪುದೀನ, ನೆಕ್ಸ್ಟು ಅದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀವು ಬೇಕಾದರೆ ಹ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಇಲ್ಲಾಂದರೆ ಕಾಳು ಮೆಣಸಿನ್ಕಾಯಿನೂ ಹಾಕೋಬೋದು ಖಾರ ಬೇಕಾದರೆ. ನಾನಿಲ್ಲಿ ಖಾರ ಯೂಸ್ ಮಾಡ್ತಾಯಿಲ್ಲ. ನೋಡಿ ಇದನ್ನು ಸಣ್ಣಗೆ ಪೇಸ್ಟ್ ಥರ ಮಾಡಬೇಕು. ಜಾಸ್ತಿ ಇದ್ದರೆ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಜನ ಎಷ್ಟಿದ್ದಾರೋ ಅಷ್ಟು ನೋಡಿಕೊಂಡು ಚೆನ್ನಾಗಿ ಮಸಾಲೆನ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಐದು ಎಸಳಾಗುವಷ್ಟು ಬೆಳ್ಳುಳ್ಳಿನ ಸೊಪ್ಪೆ ಸುಲಿದು ತೊಗೊಂಡಿರೋಂಥ ಬೆಳ್ಳುಳ್ಳಿನ ಹಾಕಿ ಅದನ್ನು ಕೂಡ ಸಣ್ಣಗೆ ಜಜ್ಜಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಮಸಾಲೆ ರೆಡಿ ಆಗಿದೆ. ಒಂದು ಬೌಲ್ಗೆ ತಕ್ಕೋತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪ ತರಿ ತರಿ ಆಗಿರಬೇಕು, ಸಣ್ಣ ರುಬ್ಬಬಾರ್ದು. ಅದನ್ನು ಮಿಕ್ಸರ್ ಹಾಕಿ ರುಬ್ತೀವಲ್ಲ ಆ ಥರ ಇರಬಾರ್ದು, ತರ್ತರಿ ಆಗಿರಬೇಕು. ನಾನೊಂದು ಇಲ್ಲಿ ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೇ ಒಂದು ಕಪ್ಪಾಗೋಷ್ಟು ಮೊಸರು ತಗೊತಾ ಇದ್ದೀನಿ. ಇಲ್ಲಿ ನಾನು ಒಂದೂವರೆ ಕಪ್ಪಾಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ ನೀವು ನೋಡಿ ನೀರು ಎಷ್ಟು ಬೇಕೋ ಗಮ್ ಅಷ್ಟು ಹಾಕೋರಿ, ಮತ್ತು ಮೊಸರು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೋರಿ. ಜಾಸ್ತಿ ತಿಳಿ ಮಾಡ್ಕೋಕೆ ಹೋಗ್ಬೇಡಿ, ಸರಿಯಾಗಿ ಬರೋಲ್ಲ ಟೇಸ್ಟು. ಇವಾಗ ಜಜ್ಜಿರೋಂಥ ಮಸಾಲೆನ ಅದಕ್ಕೆ ಹಾಕಿ ಚೆನ್ನಾಗಿ ಈ ಥರ ಸೌಟಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಕಡ್ಗೋಲಿಂದ ಈ ಥರ ಕಡಿಬೇಕು. ಅದನ್ನು ಮೊಸರು ಅಂದರೆ ಈ ಥರ ತಿರುಗಿಸ್ಬೇಕು, ಚೆನ್ನಾಗಿ ಕಡಿಬೇಕು. ಎಷ್ಟು ಚೆನ್ನಾಗಿ ನಾವು ಈ ಕಡ್ಗೋಲಿಂದ ಕಡಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು ಮಜ್ಜಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಒಡೆದಿಲ್ಲ, ಹಾಲಿನ ಥರ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಇದನ್ನು ನಾನು ಸ್ವಲ್ಪ ರುಚಿ ನೋಡಿದೆ, ಸ್ವಲ್ಪ ಉಪ್ಪು ಕಮ್ಮಿಯಾಗಿದೆ, ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ರುಚಿ ನೋಡಿಕೊಂಡು ಉಪ್ಪು ಮತ್ತು ಖಾರನೂ ಹಾಕೋಬೋದು. ಇವಾಗ ರೆಡಿಯಾಗಿದೆ. ನಾನಿಲ್ಲಿ ಗಾಜಿನ ಗ್ಲಾಸ್ ಆಗಲಿ ಅಥವಾ ಪ್ಲ್ಯಾಸ್ಟಿಕ್ ಗ್ಲಾಸ್ ಆಗಲಿ ಸ್ಟೀಲಿನ ಗ್ಲಾಸ್ ಆಗಲಿ ಬಳಸಿಲ್ಲ. ನಾನು ಮನೆಯಿಂದ ಮಾಡ್ಕೆ ಮಾಡಿರುವಂಥ ಗ್ಲಾಸನ್ನ ಬಳಸ್ತಾಯಿದ್ದೀನಿ. ಇದರಲ್ಲೇ ಎಲ್ಲನೂ ಹಾಕ್ತಾಯಿದ್ದೀನಿ. ನೋಡಿ, ಟೋಟಲಾಗಿ ಆರು ಕಪ್ಪು ಮಜ್ಜಿಗೆ ಆಗಿದೆ. ನಾನು ಒಂದು ಕಪ್ಪು ಬೇಸಿಗೆಗಾಲದಲ್ಲಿ ಮಣ್ಣಿನ ಮಡಿಕೆಗಳನ್ನು ಬಳಸೋದ್ರಿಂದ ತಂಪಾಗಿರುತ್ತೆ ಆದಷ್ಟು. ಅದಕ್ಕೋಸ್ಕರ ನಾನು ಮಣ್ಣಿನಿಂದ ತಯಾರು ಮಾಡಿರುವಂಥ ಮಜ್ಜಿಗೆಗೆ ಬಳಸ್ತಾ ಇದ್ದೀನಿ. ಅದು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you so much all of you.